ನಾವು ಇವತ್ತು ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವಸ್ಥಾನದ ಕಂಪ್ಲೀಟ್ ಆದ ವಿವರಣೆಯನ್ನು ನಿಮ್ಗೆ ನೀಡ್ತೇವೆ. ದೇವಸ್ಥಾನ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಈ ವಿಡಿಯೋ ಕೊನೆಯ ತನಕ ನೋಡಿ. ಸ್ಕಂದ ಪುರಾಣದ ಪ್ರಕಾರ ಮಹಾವಿಷ್ಣುವಿನ ಅವತಾರವಾದ ಪರಶುರಾಮರು ಈ ಭರತ ಭೂಮಿಯನ್ನ ಸುತ್ತಿ ಕ್ಷತ್ರಿಯರನ್ನ ಸೋಲಿಸಿ ಭೂಮಿಯನ್ನು ಬ್ರಾಹ್ಮಣರಿಗೆ ಧಾರೆ ಎರೆದನು. ನಂತರ ಪರಶುರಾಮರು ಪಶ್ಚಿಮ ಸಮುದ್ರ ತೀರಕ್ಕೆ ಬಂದು ಕೊಡಲಿಯನ್ನು ಸಮುದ್ರದೆಡೆಗೆ ಬೀಸಿ ಸಮುದ್ರ ರಾಜನನ್ನು ಹಿಮ್ಮೆಟ್ಟಿಸಿ ಭೂಭಾಗವನ್ನು ಪಡೆದುಕೊಳ್ಳುತ್ತಾರೆ. ಮಹಾರಾಷ್ಟ್ರದ ರತ್ನಗಿರಿಯಿಂದ ದಕ್ಷಿಣದ ಕನ್ಯಾಕುಮಾರಿಯವರೆಗೆ ಹರಡಿರುವ ಈ ಪ್ರದೇಶ ಒಂಬೈನೂರ ಎಪ್ಪತ್ತು ಕಿಲೋಮೀಟರ್ ಇದೆ. ಪರಶುರಾಮರ ಕ್ಷೇತ್ರದಲ್ಲಿ ನೂರು ಪವಿತ್ರ ಕ್ಷೇತ್ರಗಳು, ಎಂಬತ್ತು ಪುಣ್ಯಕ್ಷೇತ್ರಗಳಿವೆ. ಅದರಲ್ಲಿ ಏಳು ಪವಿತ್ರ ಮೋಕ್ಷದಾಯಕ ಕ್ಷೇತ್ರಗಳಿವೆ. ಅವುಗಳು ಉಡುಪಿಯ ಕೃಷ್ಣಮಠ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ, ಕುಂಬಾಶಿ ಆನೆಗುಡ್ಡಿ ದೇವಸ್ಥಾನ, ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನ, ಕ್ರೋಡ ಶಂಕರನಾರಾಯಣ ದೇವಸ್ಥಾನ, ಗೋಕರ್ಣೇಶ್ವರ ಕ್ಷೇತ್ರ, ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರ. ಈ ಸ್ಥಳಗಳಿಗೆ ಭೇಟಿ ನೀಡಿದರೆ ಪಾಪಗಳೆಲ್ಲ ಪರಿಹಾರವಾಗಿ ಮೋಕ್ಷದೆಡೆಗೆ ಸಾಗಲು ಸಹಕಾರಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಪರಶುರಾಮರ ಈ ಕ್ಷೇತ್ರದಲ್ಲಿ ಕನ್ನಡ, ತುಳು, ಮಲಯಾಳ ಮತ್ತು ಮರಾಠಿ ಭಾಷೆ ಮಾತನಾಡುವ ಭೂಭಾಗವಿದ್ದರೂ ಈ ಸಪ್ತ ಪುಣ್ಯಕ್ಷೇತ್ರಗಳು ಮಾತ್ರ ತುಳು ಮತ್ತು ಕನ್ನಡ ಭಾಷಾ ಪ್ರದೇಶದಲ್ಲೇ ಇರುವುದು ನಮ್ಮೆಲ್ಲರ ಅದೃಷ್ಟವಾಗಿದೆ. ಪರಶುರಾಮರ ಸಪ್ತ ಮೋಕ್ಷ ಕೇಂದ್ರದಲ್ಲಿ ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನವು ಮಧ್ಯಮ ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿದೆ. ಪುರಾಣಗಳ ಪ್ರಕಾರ ಕೋಟಿ ಋಷಿಗಳು ಒಂದಾಗಿ ಶಿವನನ್ನು ಕುರಿತು ಈ ದೇವಸ್ಥಾನ ಇರುವ ಸ್ಥಳದಲ್ಲಿಯೇ ತಪಸ್ಸು ಮಾಡಿದ ಪರಿಣಾಮ ಪರಮೇಶ್ವರನು ಕೋಟಿಲಿಂಗಗಳಾಗಿ ಈ ಕ್ಷೇತ್ರದಲ್ಲಿ ಉದ್ಭವಿಸಿದರಂತೆ. ನಂತರದ ದಿನಗಳಲ್ಲಿ ಮಾಹಿಷ್ಮತಿ ಅಥವಾ ಚೇದಿ ನಗರದ ಚಕ್ರವರ್ತಿ ವಸುದೇವನು ತೀರ್ಥಯಾತ್ರೆಯನ್ನು ನಡೆಸುತ್ತಾ ಈ ಭಾಗಕ್ಕೆ ಆಗಮಿಸಿದಾಗ ನಾರದ ಮುನಿಗಳ ಸಲಹೆಯಂತೆ ಕೋಟಿಲಿಂಗೇಶ್ವರ ದೇವರಿಗೆ ಒಂದು ಶಿಲಾದೇಗುಲವನ್ನು ನಿರ್ಮಿಸುತ್ತಾನೆ. ಪದ್ಮಪುರಾಣದ ಪ್ರಕಾರ ವಸುರಾಜನು ದೇವಾಲಯದ ಮುಂದೆ ನೂರ ಹದಿನಾಲ್ಕು ಹಸ್ತ ಪ್ರಮಾಣದ ಧ್ವಜಸ್ತಂಭ ನಿರ್ಮಿಸಿ ಇಂದ್ರನಿಂದ ಪಡೆದ ಧ್ವಜವನ್ನು ಧ್ವಜಸ್ತಂಭದ ಮೇಲೆ ಸ್ಥಾಪಿಸುತ್ತಾನೆ. ಈ ಕಾರಣದಿಂದ ಈ ಸ್ಥಳವು ಧ್ವಜಪುರವಾಯಿತು. ಆದರೆ ಎಂಟು ನೂರು ವರ್ಷಗಳ ಶಾಸನಗಳ ದಾಖಲೆಯಂತೆ ಕೋಟೇಶ್ವರದ ಮೂಲ ಹೆಸರು ಕುಡಿಕೂರು.
ಇದರಿಂದಲೇ ಕೊಡಿ ಹಬ್ಬ ಆಚರಿಸಲಾಗುತ್ತೆ ಎನ್ನುವ ನಂಬಿಕೆ ಇದೆ. ಅಂದರೆ ಕೊಡಿ ಊರಿನ ಹಬ್ಬ. ವೃಶ್ಚಿಕ ಮಾಸವನ್ನ ಈ ಭಾಗದಲ್ಲಿ ಕೊಡಿ ತಿಂಗಳು ಎಂದು ಕರೆಯಲಾಗುತ್ತದೆ. ಹಾಗಾಗಿ ಕೊಡಿ ತಿಂಗಳಲ್ಲಿ ಕೊಡಿಯೂರಿನಲ್ಲಿ ಆಚರಿಸುವ ಹಬ್ಬವೇ ಕೊಡಿ ಹಬ್ಬ. ಈ ಕುಡಿ ಮತ್ತು ಕೊಡಿಯ ಸಂಸ್ಕೃತ ರೂಪವೇ ಧ್ವಜ. ಹೀಗಾಗಿ ಈ ಸ್ಥಳವನ್ನ ಧ್ವಜಪುರವೆಂದು ಕರೆಯಲಾಗುತ್ತದೆ ಎಂದು ಶಾಸನಗಳಲ್ಲಿ ಹೇಳಲಾಗಿದೆ. ಬನ್ನಿ ಸ್ನೇಹಿತರೆ, ಸಪ್ತಮೋಕ್ಷ ಕೇಂದ್ರಗಳಲ್ಲಿ ಪ್ರಮುಖವಾದ ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಕುಂದಾಪುರದಿಂದ ಉಡುಪಿಗೆ ಹೋಗುವ ಮಾರ್ಗ ಮಧ್ಯೆ ಕೋಟೇಶ್ವರ ಎಂಬ ಊರಿದೆ. ಇಲ್ಲಿ ಏಳು ಪ್ರದಕ್ಷಿಣೆ ಇರುವ ಕೋಟಿಲಿಂಗೇಶ್ವರನ ಬೃಹತ್ ದೇವಾಲಯವಿದೆ. ಅತ್ಯಂತ ವಿಶಾಲವಾದ ಏಳು ಪ್ರದಕ್ಷಿಣ ಪಥಗಳನ್ನು ಒಳಗೊಂಡ ಈ ದೇವಾಲಯವು ಪೂರ್ವಾಭಿಮುಖವಾಗಿದೆ. ಗರ್ಭಗುಡಿಯಲ್ಲಿ ಸುಮಾರು ಅರವತ್ತು ಸೆಂಟಿಮೀಟರ್ ವ್ಯಾಸದ ವೃತ್ತಾಕಾರದ ಶಿಲಾಬಾವಿ ಇದೆ. ಇಲ್ಲಿ ಸುಮಾರು ನಲವತ್ತೈದು ಸೆಂಟಿಮೀಟರ್ ಆಳದಲ್ಲಿ ಮೊರಬು ಶಿಲೆ ಇದ್ದು, ಇದರ ತುದಿ ಭಾಗ ಚಿಕ್ಕ ಚಿಕ್ಕ ರುದ್ರಾಕ್ಷಿ ಮಣಿಗಳಂತೆ ಕಾಣುವ ಕೋಟಿಲಿಂಗಗಳಿವೆ. ಈ ಶಿಲಾಬಾವಿಯ ಮೇಲೆ ಕರಿಶಿಲೆಯ ಬೃಹತ್ ಪಾಣಿಪೀಠವಿದ್ದು, ಅದರ ಮೇಲೆ ಮೂವತ್ತು ಕೆಜಿ ಭಾರದ ಶಿವನ ಮೂರ್ತಿಯನ್ನಿಡಲಾಗಿದೆ. ಅದನ್ನೇ ಕೋಟಿಲಿಂಗೇಶ್ವರ ಎಂದು ಪೂಜಿಸಲಾಗುತ್ತಿದೆ. ಈ ಬಾವಿಯ ನೇರ ಮೇಲ್ಭಾಗದಲ್ಲಿ ಗಂಗಾ ಪಾತ್ರೆಯನ್ನು ತೂಗು ಹಾಕಿದ್ದು, ಅದರಿಂದ ನಿರಂತರವಾಗಿ ನೀರು ಬಾವಿಗೆ ತೊಟ್ಟಿಕ್ಕುವಂತೆ ಮಾಡಲಾಗಿದೆ. ಈ ಗರ್ಭಗುಡಿಯ ಮೇಲ್ಛಾವಣಿಯ ಒಳಭಾಗದಲ್ಲಿ ಶಿಲೆಯಲ್ಲಿ ಪದ್ಮಪುಷ್ಪವನ್ನು ಕೆತ್ತಿದ ಮುಚ್ಚಿಗೆ ಇದೆ. ಇದರ ಹೊರಭಾಗದಲ್ಲಿ ಕಿರಿದಾದ ಎರಡನೇ ಸುತ್ತು ಇದ್ದು, ಇದನ್ನು ಶುಕನಾಸಿ ಎನ್ನುವರು. ಇಲ್ಲಿ ಹೊರ ಹೋಗುವ ದ್ವಾರದ ಮೇಲೆ ಬ್ರಹ್ಮ, ಶಿವ, ವಿಷ್ಣು ಹಾಗೂ ಸ್ತ್ರೀ ವಿಗ್ರಹಗಳು, ಸಮುದ್ರ ಕುದುರೆಯಂತ ಶಿಲ್ಪಗಳಿವೆ. ಇದರ ಮೇಲ್ಛಾವಣಿಯಲ್ಲೂ ಪದ್ಮಪುಷ್ಪಗಳ ಕೆತ್ತನೆ ಇದೆ. ನಂದಿ ಮಂಟಪವಿರುವ ಮೂರನೇ ಸುತ್ತನ್ನು ನವರಂಗವೆನ್ನುವರು. ಇದರಲ್ಲಿ ಹನ್ನೆರಡು ಶಿಲಾಕಂಬಗಳಿವೆ. ಇಲ್ಲಿ ದೇವರಿಗೆ ಅಭಿಮುಖವಾಗಿ ಪಂಚಲೋಹದ ಚಿಕ್ಕ ನಂದಿ ವಿಗ್ರಹವಿದೆ. ಎದುರುಗಡೆ ಚಿಕ್ಕ ಉತ್ಸವ ಮೂರ್ತಿ ಇದೆ. ಉತ್ಸವ ಮೂರ್ತಿಯು ಇಪ್ಪತ್ತೈದು ಸೆಂಟಿಮೀಟರ್ ಉದ್ದದ ಪಂಚಲೋಹದ ಅರ್ಧನಾರೀಶ್ವರನ ಮೂರ್ತಿಯಾಗಿದೆ. ಎಡಭಾಗದಲ್ಲಿ ಮೂಲೆ ಗಣಪತಿಯ ಪ್ರಾಚೀನ ವಿಗ್ರಹವಿದೆ. ಮೇಲಿನ ಕೈಯಲ್ಲಿ ಜಪಸರ ಮತ್ತು ದಂತಗಳಿವೆ. ಕೆಳಗಿನ ಕೈಯಲ್ಲಿ ಮೋದಕವಿದೆ. ಈ ವಿಗ್ರಹವು ಎಂಟನೇ ಶತಮಾನದ್ದು ಎನ್ನಲಾಗಿದೆ.
ನವರಂಗದಿಂದ ಹೊರಬರುವ ದ್ವಾರದ ಇಕ್ಕಡೆಗಳಲ್ಲಿ ಪರಶುಪಾಣಿ, ಶೂಲಪಾಣಿಗಳೆಂದು ಕರೆಯಲ್ಪಡುವ ದ್ವಾರಪಾಲಕ ಮೂರ್ತಿಗಳಿವೆ. ಸುಮಾರು ನೂರೈವತ್ತು ಸೆಂಟಿಮೀಟರ್ ಎತ್ತರವಿರುವ ಪಂಚಲೋಹದ ಆಕರ್ಷಕ ಮೂರ್ತಿಗಳಿವು. ವಿಜಯನಗರ ಅಥವಾ ಕೆಳದಿ ನಾಯಕರ ಕಾಲದಲ್ಲಿ ರಚಿಸಲ್ಪಟ್ಟವು ಎನ್ನಲಾಗಿದೆ. ಇಲ್ಲಿಂದಲೇ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ನೀಡಲಾಗುವುದು. ಹೊರಗೆ ತೆರೆದ ಪ್ರದಕ್ಷಿಣೆಯ ಪಥವಿದೆ. ಇದನ್ನು ಒಳಸುತ್ತು ಎಂದು ಕರೆಯಲಾಗುತ್ತದೆ. ಈಶಾನ್ಯ ಮೂಲೆಯಲ್ಲಿ ಬಾವಿ ಇದ್ದು ಅಭಿಷೇಕಕ್ಕೆ ನೀರನ್ನು ಇಲ್ಲಿಂದ ಕೊಂಡು ಹೋಗಲಾಗುವುದು. ಈ ಸುತ್ತಿನ ಪೌಳಿಗಳಲ್ಲಿ ಅನೇಕ ಗುಡಿಗಳಿವೆ. ಪ್ರದಕ್ಷಿಣೆ ಬಂದಂತೆ ಇವುಗಳಲ್ಲಿ ಮೊದಲು ಸಿಗುವುದು ಸಪ್ತಮಾತೃಕೆಯರುಳ್ಳ ಗುಡಿ. ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಇವರು ಸಪ್ತಮಾತೃಕೆಯರು. ಕರಿಶಿಲೆಯಲ್ಲಿ ಕೊರೆಯಲಾದ ಒಂದೇ ನಮೂನೆ ಅಳತೆಯ ಈ ವಿಗ್ರಹದ ಎಡದಲ್ಲಿ ಕ್ರಮವಾಗಿ ವೀರಭದ್ರ ಮತ್ತು ಗಣೇಶನ ವಿಗ್ರಹಗಳಿವೆ. ಇವರು ಸಪ್ತಮಾತೃಕೆಯರ ರಕ್ಷಣೆಯ ಕಾರ್ಯವನ್ನು ನಿರ್ವಹಿಸುತ್ತಾರೆಂದು ಹೇಳಲಾಗಿದೆ.
ದೇವಸ್ಥಾನದ ಒಳಭಾಗದಲ್ಲಿ, ಗರ್ಭಗುಡಿಯ ಹಿಂಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನವಿದೆ.
ಇದೇ ಸುತ್ತಿನ ವಾಯುವ್ಯ ಮೂಲೆಯ ಜಗುಲಿಯ ಪುಟ್ಟ ಗುಡಿಯಲ್ಲಿ ಒಂದು ದೇವಿಯ ವಿಗ್ರಹವಿದೆ. ಇದನ್ನು ಜ್ಯೇಷ್ಠ ಲಕ್ಷ್ಮಿ ಎಂದು ಕರೆಯಲಾಗಿದೆ. ಈ ಸುತ್ತಿನಲ್ಲಿ ಮುಂದುವರಿದಾಗ ಬಲಭಾಗದ ಪೌಳಿಯಲ್ಲಿ ಮಹಿಷಮರ್ದಿನಿಯ ಗುಡಿಯಿದೆ. ಈಶಾನ್ಯ ಮೂಲೆಯಲ್ಲಿ ಸುಮಾರು ಒಂದು ಮೀಟರ್ ಎತ್ತರದ ವೆಂಕಟರಮಣನ ಶಿಲಾವಿಗ್ರಹವಿದೆ. ನಾಲ್ಕು ಕೈಗಳಲ್ಲಿ ಅನುಕ್ರಮವಾಗಿ ಚಕ್ರ, ಶಂಖ, ಗದ ಮತ್ತು ಪದ್ಮಗಳಿವೆ. ಈ ಪ್ರದಕ್ಷಿಣೆ ಪಥದ ಹೊರಭಾಗದಲ್ಲಿ ವಿಸ್ತಾರವಾದ ಕಲ್ಲಿನಿಂದಲೇ ನಿರ್ಮಿಸಿದ ಮುಖಮಂಟಪವಿದೆ. ಇದರ ಬಲಭಾಗದಲ್ಲಿ ಪಾರ್ವತಿ ಅಮ್ಮನವರ ಗುಡಿ ಇದೆ. ಮುಖಮಂಟಪದ ಮತ್ತೊಂದು ಬದಿಯ ಗೋಡೆಯಲ್ಲಿರುವ ಗೂಡಿನಲ್ಲಿ ತಾಂಡವೇಶ್ವರ ಮೂರ್ತಿ ಇದೆ. ಸುಮಾರು ಮೂವತ್ತು ಸೆಂಟಿಮೀಟರ್ ಎತ್ತರದ ನಂದಿ ವಾಹನದ ಮೇಲೆ ಶಿವ ಕುಳಿತಿರುವ ಕಂಚಿನ ಮೂರ್ತಿ ಇದು. ಇಲ್ಲಿ ಭವ್ಯವಾದ ಶಿಲಾನಂದಿಯ ವಿಗ್ರಹವಿದೆ. ಸುಮಾರು ನೂರೈವತ್ತು ಸೆಂಟಿಮೀಟರ್ ಉದ್ದ, ಎಪ್ಪತ್ತೈದು ಸೆಂಟಿಮೀಟರ್ ಎತ್ತರವಿರುವ ಈ ನಂದಿ ಹಿಂದಿನ ಕಾಲದಲ್ಲಿ ದೇವರಿಗೆ ನೇರ ಭಾಗದಲ್ಲಿದ್ದು ಒಂದು ಕಿವಿ ತುಂಡಾದುದರಿಂದ ಇದು ಭಗ್ನ ಮೂರ್ತಿಯಾಗಿದೆ. ಇದನ್ನು ಬದಿಯಲ್ಲಿರಿಸಿದ್ದಾರೆ. ಇದು ಅತ್ಯಂತ ಪ್ರಾಚೀನ ಕಾಲದ ಶಿಲ್ಪಕಲೆ. ದೇವಸ್ಥಾನದ ಒಳಸುತ್ತಿನಲ್ಲಿ ಮುಕ್ಕಾಲು ಸುತ್ತು ಪ್ರದಕ್ಷಿಣೆಯಾದ ನಂತರ ಸೋಮಸೂತ್ರದ ಬಳಿ ಪಾಣಿಪೀಠವನ್ನೊಳಗೊಂಡ ಚಿಕ್ಕ ಶಿವಲಿಂಗವಿದೆ. ಆಡುಮಾತಿನಲ್ಲಿ ಇದನ್ನು ಚಿಟಕಿ ಕಲ್ಲು ಎನ್ನುತ್ತಾರೆ. ಇದರ ನಿಜವಾದ ಹೆಸರು ಚಂಡೇಶ್ವರ.
ಇದಕ್ಕೆ ಕಿವಿ ಕೇಳುವುದಿಲ್ಲ ಎನ್ನುವ ನಂಬಿಕೆ ಇದೆ.
ಒಳಸುತ್ತಿನಲ್ಲಿ ಬಂದವರು ಚಿಟಿಕಿ ಹೊಡೆಯುತ್ತಾ ಇದಕ್ಕೆ ಪ್ರದಕ್ಷಿಣೆ ಬಂದಲ್ಲಿ ಅದು ಅವರ ಬಗ್ಗೆ ಸಾಕ್ಷಿ ಹೇಳುತ್ತದಂತೆ.
ನಾಲ್ಕನೇ ಪ್ರದಕ್ಷಿಣೆ ಪಥದಿಂದ ಹೊರಬಂದ ನಂತರ ಐದನೇ ಪ್ರದಕ್ಷಿಣೆ ಪಥವನ್ನು ಹೊರಸುತ್ತು ಎಂದು ಕರೆಯಲಾಗುತ್ತದೆ. ಎದುರು ಭಾಗದಲ್ಲಿ ಮಹಾಬಲಿಪೀಠ ಮತ್ತು ಸುಮಾರು ಇಪ್ಪತ್ತೊಂದು ಮೀಟರ್ ಅಂದರೆ ಎಪ್ಪತ್ತು ಅಡಿ ಎತ್ತರದ ಧ್ವಜಸ್ತಂಭವಿದೆ. ಈ ಧ್ವಜಸ್ತಂಭದ ತುದಿ ಭಾಗದಲ್ಲಿರುವ ನಂದಿಯು ದೇವರಿಗೆ ಅಭಿಮುಖವಾಗಿದೆ. ಇಲ್ಲಿ ಪ್ರದಕ್ಷಿಣೆ ಮಾಡ ಹೊರಟಾಗ ಮೊದಲು ಆದಿಗಣಪತಿಯ ಗುಡಿ ಸಿಗುತ್ತದೆ. ಸುಮಾರು ಎಪ್ಪತ್ತು ಸೆಂಟಿಮೀಟರ್ ಎತ್ತರದ ರುದ್ರಾಕ್ಷಿ ಶಿಲೆಯ ಮೂರ್ತಿಯಾಗಿದೆ. ಇದರ ಪಕ್ಕದಲ್ಲಿ ವಾಲಗ ಮಂಟಪವಿದ್ದು ಅದರ ಪಕ್ಕದಲ್ಲಿ ಅಡುಗೆ ಮನೆ ಇದೆ. ಈಶಾನ್ಯ ದಿಕ್ಕಿಗೆ ಸರಿದಂತೆ ವಿಷ್ಣು ಮೂರ್ತಿಯ ಗುಡಿ ಸಿಗುತ್ತದೆ. ಪಾಣಿಪೀಠ ಸಹಿತ ಸೋಮಸೂತ್ರ ಹಿಂದಿನಿಂದ ಪ್ರಭಾವಳಿ ಇದ್ದು ಈ ಮೂರ್ತಿ ಸುಮಾರು ತೊಂಬತ್ತು ಸೆಂಟಿಮೀಟರ್ ಎತ್ತರವಿದೆ. ಒಂದು ಕಾಲನ್ನು ಮಡಚಿ ಇನ್ನೊಂದು ಕಾಲನ್ನು ಇಳಿಬಿಟ್ಟು ಕುಳಿತ ಭಂಗಿಯಲ್ಲಿರುವ ಸುಂದರ ವಿಗ್ರಹವಿದು. ಮೇಲಿನೆರಡು ಕೈಗಳಲ್ಲಿ ಚಕ್ರ ಶಂಖಗಳಿದ್ದು ಕೆಳಗಿನವುಗಳು ವರದ ಅಭಯಹಸ್ತಗಳಾಗಿವೆ. ಇದಕ್ಕೆ ತಾಗಿಕೊಂಡು ಕುಂಭ ಮಂಟಪವಿದೆ. ವಾರ್ಷಿಕ ರಥೋತ್ಸವದ ಸಮಯದಲ್ಲಿ ಇಲ್ಲಿ ಹೋಮ ಹವನಾದಿಗಳು ನಡೆಯುತ್ತವೆ. ಇದರ ಎಡಭಾಗದಲ್ಲಿ ವೇಣುಗೋಪಾಲ ಕೃಷ್ಣ ಗುಡಿ ಇದೆ. ಸುಮಾರು ಎಪ್ಪತ್ತೈದು ಸೆಂಟಿಮೀಟರ್ ಎತ್ತರವಿರುವ ಈ ಮೂರ್ತಿ ಅತ್ಯಂತ ಸುಂದರವಾಗಿದೆ. ಇದರ ಪಕ್ಕದಲ್ಲಿ ಒಂದು ಗುಡಿ ಇದೆ. ಅದು ಎರಡ್ ಸಾವಿರದ ಹದಿನಾರರಲ್ಲಿ ಶೃಂಗೇರಿಯ ಜಗದ್ಗುರುಗಳು ಆದಿಶಂಕರಾಚಾರ್ಯರ ಅಮೃತ ಶಿಲೆಯ ಮೂರ್ತಿಯನ್ನು ನೀಡಿದ್ದು ಅದರ ಗುಡಿಯಾಗಿದೆ.
ಕೋಟಿಲಿಂಗೇಶ್ವರ ದೇವಸ್ಥಾನದ ರಂಗಪೂಜೆಯ ದಿನ ದೇವರ ಉತ್ಸವ ಮೂರ್ತಿಯನ್ನ ಈ ರಥದ ಬೆಳ್ಳಿ ರಥದಲ್ಲಿ ಕೂರಿಸ್ಕೊಂಡು ಎಳಿತಾರೆ.
ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಇಸುವಿಯಲ್ಲಿ ಇಲ್ಲಿನ ಆಡಳಿತ ಮೊಕ್ತೇಸರರಾಗಿದ್ದವರು ಕೋಣಿ ನರಸಿಂಹ ಕಾರಂತರು. ಇವರು ಈ ಹೆಬ್ಬಾಗಿಲನ್ನು ಕಟ್ಟಿಸಿದರಂತೆ.
ದೇವಸ್ಥಾನದ ಮುಖ್ಯ ದ್ವಾರ ಬಾಗಿಲು ಇಷ್ಟು ದೊಡ್ಡದಾಗಿದೆ, ನಮ್ಗೆ ಜ್ಞಾಪಕ ಆಗ್ತಿಲ್ಲ.
ಇಲ್ಲಿ ನೀವು ನೋಡುತ್ತಿರುವುದು ದೇವಸ್ಥಾನದ ಧ್ವಜಸ್ತಂಭದ ಕೆಳಗಿರುವಂತಹ ವಿಗ್ರಹಗಳು. ಮಹಾದ್ವಾರದ ಹೊರಗಿರುವ ಪ್ರದಕ್ಷಿಣ ಪಥವನ್ನು ಕೆಳಬೀದಿ ಅಥವಾ ಬೀದಿ ಸುತ್ತು ಎನ್ನುತ್ತಾರೆ. ಇಲ್ಲಿ ದೇವರ ಎದುರಿಗೆ ಕೋಟಿ ಋಷಿಗಳು ತಪಸ್ಸು ಮಾಡಿದ ಸ್ಥಳವೆಂದು ಹೇಳಲಾದ ಕಟ್ಟೆ ಇದೆ. ಸುಮಾರು ಹದಿನಾಲ್ಕು ಅಡಿ ಉದ್ದ, ಹನ್ನೆರಡು ಅಡಿ ಅಗಲದ ಇಷ್ಟು ಚಿಕ್ಕ ಕಟ್ಟೆಯ ಮೇಲೆ ಕೋಟಿಯಷ್ಟು ಸಂಖ್ಯೆಯ ಋಷಿಗಳು ಕುಳಿತು ತಪಸ್ಸು ಮಾಡಲು ಸಾಧ್ಯವೇ ಎಂಬ ಸಂಶಯ ಮೂಡುವುದು ಸಹಜ.
ವಾಸ್ತವದಲ್ಲಿ ಕೋಟಿನಾಥನೆಂಬ ಹೆಸರಿನ ಒಬ್ಬ ಪ್ರಭಾವಿ ಸನ್ಯಾಸಿ ಇಲ್ಲಿ ತಪಸ್ಸು ಮಾಡುತ್ತಿದ್ದ. ವ್ಯಕ್ತಿವಾಚಕವಾದ ಈ ಕೋಟಿಯನ್ನು ಅಂದರೆ ನೂರು ಲಕ್ಷವೆಂದು ಕಲ್ಪಿಸಿಕೊಂಡಿರಬಹುದು ಎಂದು ಸಂಶಯ ಬಂದಿದೆ. ದೇವಸ್ಥಾನದ ಎಡಭಾಗದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಹಲವಾರು ಶಾಸನಗಳು ಸಿಗ್ತವೆ ನೋಡಿ. ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಐವತ್ಮೂರು ಶಾಸನಗಳು ಅಧ್ಯಯನಕ್ಕೆ ಸಿಕ್ಕಿದ್ದು, ಅದನ್ನು ರಾಜಮನೆತನಗಳ ರೀತಿಯಲ್ಲಿ ವಿಂಗಡಿಸುವುದಾದರೆ ಆಳುಪರ ಕಾಲದ್ದು ಎನ್ನಲಾಗುವ ಹದಿನೈದು ಶಾಸನಗಳು, ಹೊಯ್ಸಳರ ಕಾಲದ್ದು ಎನ್ನಲಾಗುವ ಒಂದು ಶಾಸನ, ವಿಜಯನಗರ ಸಾಮ್ರಾಜ್ಯದ್ದು ಎನ್ನುವ ಮೂವತ್ತೆರಡು ಶಾಸನ, ಹೊನ್ನೆ ಕಂಬಳಿಯವರ ಒಂದು ಶಾಸನ, ಕೆಳದಿ ನಾಯಕರ ನಾಲ್ಕು ಶಾಸನ, ಒಟ್ಟು ಐವತ್ಮೂರು ಶಾಸನ. ಇದನ್ನು ಶತಮಾನಗಳಿಗನುಗುಣವಾಗಿ ಹೇಳುವುದಾದರೆ ಹನ್ನೆರಡನೇ ಶತಮಾನದ್ದು ಒಂದು ಶಾಸನ, ಹದಿಮೂರನೇ ಶತಮಾನದ್ದು ಏಳು ಶಾಸನ, ಹದಿನಾಲ್ಕನೇ ಶತಮಾನದ್ದು ಹದಿನೇಳು ಶಾಸನ, ಹದಿನೈದನೇ ಶತಮಾನದ್ದು ಹದಿನಾರು ಶಾಸನ, ಹದಿನಾರನೇ ಶತಮಾನದ್ದು ಏಳು ಶಾಸನ, ಹದಿನೇಳನೇ ಶತಮಾನದ್ದು ಐದು ಶಾಸನ ದೊರಕಿದೆ. ಇವುಗಳಲ್ಲಿ ಹೆಬ್ರಿ ತಾಲೂಕಿನ ವರಂಗದಲ್ಲಿ ಒಂದು ತಾಮ್ರದ ಶಾಸನ ಸಿಕ್ಕಿದ್ದು, ಇದು ಸಂಸ್ಕೃತ ಭಾಷೆಯಲ್ಲಿದೆ, ದೇವನಾಗರಿ ಲಿಪಿಯಲ್ಲಿದೆ. ಈ ಬೀದಿ ಸುತ್ತಿನಲ್ಲಿ ಹೊರಗಡೆಯಲ್ಲಿ ನಾಗಬನ, ವಾಲಗದ ಮಂಟಪ, ಓಕುಳಿ ಹೊಂಡ, ಕೋದಂಡರಾಮ ಮಂದಿರ, ಶಾರದ ಕಲ್ಯಾಣ ಮಂಟಪ, ಉಮಾಮಹೇಶ್ವರಿ ಗುಡಿ ಹಾಗೂ ಸ್ವಲ್ಪ ಮುಂದೆ ಮಾರಿಯಮ್ಮನ ದೇವಾಲಯಗಳು ಇವೆ. ಹಾಗೂ ಬ್ರಹ್ಮರಥವನ್ನಿಡುವ ಎತ್ತರದ ರಥಕೊಟ್ಟಿಗೆ ಸಹ ಇದೆ. ಇದು ಕೋಟಿಲಿಂಗೇಶ್ವರ ದೇವಸ್ಥಾನದ ಏಳನೆಯ ಸುತ್ತು. ಈ ಕಡೆಯಿಂದ ಪ್ರಾರಂಭವಾಗಿ ನಂತರ ಈ ಕಡೆಯಿಂದ ರಥದಲ್ಲಿ ಬಂದು ಸೇರುವಂತದ್ದು. ರಥ ಬೀದಿಯಲ್ಲಿ ರಾಜರಸ್ತೆ ದಾಟಿ ನೇರವಾಗಿ ಮುನ್ನಡೆದರೆ ಬಸವನ ಗುಡಿ ಇದೆ. ಪ್ರತಿಯೊಂದು ಶಿವನ ದೇವಸ್ಥಾನದ ಎದುರು ನಂದಿಯ ವಿಗ್ರಹ ಇರ್ತದೆ, ನಂದಿಯ ದೇವಸ್ಥಾನವಿರ್ತದೆ. ನಮ್ಮ ಮಹತೋಬಾರ ಕೋಟಿಲಿಂಗೇಶ್ವರ ದೇವಸ್ಥಾನದ ಎದುರು ನಂದಿಯ ವಿಗ್ರಹ, ಅಲ್ಲಿ ದೇವಸ್ಥಾನ ಇದೆ ದೋಸ್ತ. ದೇವಸ್ಥಾನ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಸ್ಟ್ರೈಟ್ ರೋಡ್ ಅಲ್ಲಿ ಈ ಕಡೆ ನಂದಿಯ ವಿಗ್ರಹ ಇಲ್ಲಿ. ಸಾಕು. ಸುಮಾರು ಎಪ್ಪತ್ತು ಸೆಂಟಿಮೀಟರ್ ಉದ್ದ, ಐವತ್ತು ಸೆಂಟಿಮೀಟರ್ ಎತ್ತರದ ಕಲ್ಲಿನ ಬಸವ ಕೋಟೇಶ್ವರನಿಗೆ ಮುಖ ಮಾಡಿ ನಿಂತಿದ್ದಾರೆ. ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ನಾಲ್ಕೂವರೆ ಎಕರೆ ವಿಸ್ತೀರ್ಣದ ಕೋಟಿ ತೀರ್ಥವಿದೆ. ಒಂದ್ಸಲ ನೋಡಿ ಯಾವ ತರ ಇದೆ ಅಂತ ಹೇಳಿ.
ಈ ಕೋಟಿ ತೀರ್ಥವನ್ನು ಪಂಚ ಪಾಂಡವರೇ ನಿರ್ಮಿಸಿರುವಂತದ್ದು. ಈ ಕೆರೆಯನ್ನು ಹಾಗೂ ವಂಡಾರು ಕಂಬಳದ ಕಂಬಳ ಗೆದ್ದೆಯನ್ನು ಒಂದೇ ದಿನ ರಾತ್ರಿ ಮಾಡಿರುವಂತದ್ದು. ಅಲ್ಲಿ ಕಂಬಳ ನಡೆದಾಗ ಮೊನ್ನೆ ಇಲ್ಲಿ ಕೆರೆ ಕೆಸರಾಗಿತ್ತು. ಇಲ್ಲಿ ಹಬ್ಬದ ದಿನ, ರಥೋತ್ಸವದ ದಿನ ಅಲ್ಲಿ ಕಂಬಳ ಗದ್ದೆಯಲ್ಲಿ ಧೂಳು ಏಳ್ತದೆ. ಈ ಕೆರೆಯ ಬಗ್ಗೆ ಒಂದು ಹರಕೆ ಹೊತ್ಕೊಳ್ತಾರೆ. ಅದೇನಂತ ಹೇಳಿದ್ರೆ, ಈಗ ತಾವೇ ಗದ್ದೆಯಲ್ಲಿ ಬೆಳೆದ ಭತ್ತವನ್ನ ಅಕ್ಕಿಯನ್ನಾಗಿ ಮಾಡಿ ಹಬ್ಬದ ದಿನ ಈ ಇದರ ಸುತ್ತ ಚೆಲ್ಲುವಂತ ಒಂದು ಹರಕೆಯನ್ನ ಹೊತ್ಕೊಳ್ತಾರೆ. ಅದು ಮತ್ತೆ ಬೇರೆ ಅಗತ್ಯ ಇರುವವರು ಆ ಅಕ್ಕಿಯನ್ನ ತೆಗೆದು ಉಪಯೋಗಿಸ್ಕೊಳ್ಬಹುದು. ಆ ತರನೂ ಇದೆ. ಕೆರೆಯ ಸುತ್ತ ಹ್ಯಾಂಗಿತ್ತಂದೇಳಿ ಕಾಂಬ ಬನ್ನಿ.
ಕೆರೆಯ ಪಶ್ಚಿಮ ಭಾಗದಲ್ಲಿ ಅಶ್ವತ್ಥ ಮರವಿದ್ದು ಅದರ ಕೆಳಗೆ ಹಳೆಯ ಫೋಟೋಗಳು ತುಂಬಾ ಇವೆ. ಜಿಲ್ಲೆಯಲ್ಲೇ ಅತಿ ದೊಡ್ಡ ಕೆರೆಯಾಗಿದೆ ಈ ಕೋಟಿ ತೀರ್ಥ.
ಕೋಟಿಲಿಂಗೇಶ್ವರ ಕೆರೆಯ ಮೆಟ್ಟಿಲುಗಳ ಮೇಲೆ ಮೀನು, ಆಮೆ, ಹಲ್ಲಿ ಮೊದಲಾದವುಗಳ ಉಬ್ಬು ಶಿಲ್ಪಗಳಿವೆ. ಕೋಟಿ ತೀರ್ಥದಲ್ಲಿ ತೀರ್ಥ ಸ್ನಾನ ಮಾಡುವುದಕ್ಕಿಂತ ಮೊದಲು ತೆಂಕು ದಿಕ್ಕಿನ ದಂಡೆಯ ಪಶ್ಚಿಮ ದಿಕ್ಕಿನಲ್ಲಿರುವ ಅನುಜ್ಞಾ ಗಣಪತಿಯನ್ನು ಪ್ರಾರ್ಥಿಸಿ ಸ್ನಾನಕ್ಕೆ ತೊಡಗಬೇಕು. ಇವರು ನಮ್ಮ ನೆಚ್ಚಿನ ಸುಧಾಕರಣ್ಣ. ಇವರು ಹಾಗೂ ಸುಬ್ಬಣ್ಣ ಎನ್ನುವರು ಪ್ರತಿನಿತ್ಯ ಇದೇ ಕೆರೆಯಲ್ಲಿ ಬೆಳಿಗ್ಗೆ ಈಜುತ್ತಾರೆ. ಅದೆಷ್ಟೋ ಜನರಿಗೆ ಈ ಕೆರೆಯಲ್ಲೇ ಈಜು ಕಲಿಸಿಕೊಟ್ಟಂತವರು. ಮಧ್ಯಭಾಗ ನಂದಿಯ ಬಳಿ ಹೋಗಿ ವಿಡಿಯೋ ಮಾಡಬೇಕು ಎಂದಾಗ ಖುಷಿಯಿಂದಲೇ ಕರೆದುಕೊಂಡು ಹೊರಟಿದ್ದಾರೆ. ನನಗೂ ಸಹ ಇವರು ಇದೇ ಕೆರೆಯಲ್ಲಿ ಈಜಲು ಹೇಳಿಕೊಟ್ಟಿದ್ದಾರೆ.
ಇಲ್ಲಂದ್ರೆ ಅವರು ಮದುವೆ ಆಗಿ ಅವ್ರ ಮಕ್ಕಳಿಗೆ ಕಲ್ಸಕ್ಕೆ ಬೇಕಾಗತ್ತಲ್ಲ.
ಅಲ್ಲ,
ಹಾಂ, ಎಜುಕೇಷನ್ ಮತ್ತೆ ಕಂಡ್ರೆ ಅದು ಇದ್ರ ಕಂಡು ನಿಗಲ್ ಕಂಡಾಗಿರುತ್ತೆ ಆಗ.
ಹೌದೌದು.
ಇದು ಇದು ನಾನು ಜಲಮಟ್ಟ ಇರ್ಬೋದು ಮೋ ಇದು ಇದು ನೀವು ಹೇಳ್ದಂಗೆ. ಹಾಂ, ಕಲ್ಲು ಆ ಟೈಪ್ ಇತ್ತು ಕಣೆ ಓಯ್.
ಅಲ್ಲ, ಹೌದೌದು.
ಕಾಲಲ್ಲಿ ಚಪ್ಪಡಿ ಚೇಂಜ್ ಮಾಡಿರ್ ಕಣೆ. ನಾವು ಜಲ ಮಾ ಜಲ ಮಾಡೋಕೆ ಮಾಡೋದನ್ನು ಮಾಡೋದು, ಮೇಲೆ ನೀರು ಬಪ್ಪಕ್ಕೆ ಮಾಡೋದು ಮಾಡೋದು.
ಅದು ಇಲ್ಲಿ ಮಾತ್ರ ಚಾಪಡಿ ಚೇಂಜ್ ಇತ್ತಲ್ಲ, ಇಲ್ಲಿ ಮಾತ್ರ ಚೇಂಜ್ ಇತ್ತಲ್ಲ.
ಹಾಂ ಹಾಂ, ಅದಕ್ಕೆ ಬೇರೆ ಸಪ್ರೇಟ್ ಕಲ್ಲು ಹಾಕಿರ್ ಕಣೆ.
ಹೌದೌದು.
ಇರ್ಬೋದು. ಹ್ಞೂ.
ಅಲ್ಲ,
ಈ ಕೆರೆಯ ನಡುಭಾಗದಲ್ಲಿ ನೀರೊಳಗೆ ಕಟ್ಟೆಯೊಂದಿದ್ದು ಶಿಥಿಲಗೊಂಡು ಬಿದ್ದು ಹೋಗಿತ್ತು. ಹಿಂದೆ ಈ ಕೆರೆಯಲ್ಲಿ ಮೊಸಳೆಗಳಿದ್ದ ಕಾರಣ ಈ ಕೆರೆಯ ಮಧ್ಯಭಾಗದಲ್ಲಿರುವ ಕಟ್ಟೆಯ ಮೇಲೆ ಮಲಗುತ್ತಿತ್ತಂತೆ. ಆದ್ದರಿಂದ ಆ ಕಟ್ಟೆಯನ್ನು ಮಣಕನ ಕಟ್ಟೆ ಎಂದು ಕರೆಯುತ್ತಿದ್ದರು. ಇದನ್ನು ಈಗ ಹೊಸದಾಗಿ ಕಟ್ಟಿಸಿದ್ದಾರೆ.
ಕೋಟೇಶ್ವರ ಕೆರೆಯ ಮಧ್ಯಭಾಗದಲ್ಲಿರುವ ನಂದಿ ವಿಗ್ರಹ ಇದೆ.
ಹ್ಮ್ ಇಲ್ಲಿ ಇವ್ರ ತಂತ್ರಿಗಳದ್ದು ಕುಟುಂಬ ಇದು ಹೆಸರು ಬರ್ದಿರ್ ಕಾಣಿಲ್ಲ ಕೊಡಿಗೆ. ಶ್ರೀ ಕೋಟೇಶ್ವರ ತಂತ್ರಿಗಳ ಮನೆಯವರಲ್ಲಿ ಬರ್ದಿರ್. ಹ್ಮ್ ಈಗ ಒಂದು ಕಟ್ಟಿ ರೌಂಡ್ ಮೊನ್ನೆ ಕೆರೆ ಗ್ರೂಪಲ್ಲ ಆ ವಿಡಿಯೋ ಬಂದು. ಹಾಂ.
ಅದು ಡೇಂಜರ್ ಅಲ್ಲ.
ಕೆರೆಯಿಂದ ಮೇಲೆ ದೇವಸ್ಥಾನಕ್ಕೆ ಬರುವಾಗ ಒಂದು ಅಶ್ವತ್ಥನ ಮರವಿದ್ದು ಅದರ ಕೆಳಗೆ ನಾಗನ ಕಟ್ಟೆ ಇದೆ. ಹದಿನೇಳನೇ ಶತಮಾನದಲ್ಲಿ ಪುತ್ತೂರು ತಾಲೂಕಿನ ಪಡುಮಲೆ ಕಾಂತಣ್ಣ ಬೈದ್ಯ ಮತ್ತು ದೇಯಿ ಬೈದತಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ. ತುಳುನಾಡಿನ ಉತ್ತರ ತುದಿಯ ಕೋಟೇಶ್ವರನ ನೆನಪಿಗೆ ಹಿರಿಯನಿಗೆ ಕೋಟಿ ಎಂದು, ಕಿರಿಯನಿಗೆ ದಕ್ಷಿಣ ತುದಿಯ ಸುಳ್ಯ ಚನ್ನಕೇಶವ ದೇವರ ನೆನಪಿಗೆ ಚೆನ್ನಯ್ಯ ಎಂದು ಹೆಸರಿಡುತ್ತಾರೆ. ಪ್ರತಿಷ್ಠಿತ ವರ್ಗದ ದಬ್ಬಾಳಿಕೆಯ ವಿರುದ್ಧ ಹೋರಾಡಿ ಸಾಮಾನ್ಯ ಜನರ ಮನಸ್ಸಿನಲ್ಲಿ ಆರಾಧನೆಯ ಸ್ಥಾನ ಪಡೆದ ಸಾಂಸ್ಕೃತಿಕ ವೀರರಿವರು.
ಕೋಟೇಶ್ವರದ ಈ ಬ್ರಹ್ಮರಥವು ರಾಜ್ಯದಲ್ಲೇ ಅತ್ಯಂತ ದೊಡ್ಡ ಬ್ರಹ್ಮರಥವಾಗಿದೆ. ಒಂದ್ಸಲ ನೋಡಿ ಎಷ್ಟು ದೊಡ್ಡದಿದೆ ಅಂತ.
ಕೋಟಿಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮರಥವು ಸುಮಾರು ನಾನೂರೈವತ್ತು ವರ್ಷ ಹಳೆಯದ್ದು ಎಂದು ಅಂದಾಜಿಸಲಾಗಿದೆ.
ನಾನೀಗ ಕೋಟೇಶ್ವರದ ಬ್ರಹ್ಮರಥದ ಮೇಲಿಂದ ವಿಡಿಯೋ ತೋರಿಸ್ತಾ ಇದ್ದೇನೆ.
ಇದೇ ದೇವರನ್ನ ಇಡುವಂತ ಸ್ಥಳ. ಕೊಡಿ ಹಬ್ಬದ ಪ್ರಯುಕ್ತ ಧಾರ್ಮಿಕ ಕಾರ್ಯಕ್ರಮಗಳು ಎಂಟನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಆದರೆ ಬ್ರಹ್ಮರಥೋತ್ಸವ ಆದಿತ್ಯವಾರ ಇರ್ತದೆ. ಹದಿನೈದನೇ ತಾರೀಕಿಗೆ ಆದಿತ್ಯವಾರ ಬ್ರಹ್ಮರಥೋತ್ಸವ ಇರ್ತದೆ. ಈ ಸಲ ಎಲ್ಲರೂ ಬನ್ನಿ ಕೊಡಿ ಹಬ್ಬಕ್ಕೆ.
ಈ ಕೊಡಿ ಹಬ್ಬ ಕರಾವಳಿಯ ಅತಿ ದೊಡ್ಡ ಜಾತ್ರೆ ಎಂದೇ ಪ್ರಸಿದ್ಧಿ ಪಡೆದಿದೆ. ಕೋಟೇಶ್ವರ ಕ್ಷೇತ್ರದ ಬ್ರಹ್ಮರಥವು ರಾಜ್ಯದಲ್ಲೇ ಅತಿ ದೊಡ್ಡ ರಥ ಎಂದು ಖ್ಯಾತಿ ಪಡೆದಿದೆ. ರಥೋತ್ಸವವಾಗುವ ಮೊದಲು ಬ್ರಹ್ಮರಥದ ಮೇಲೆ ಗರುಡ ಪಕ್ಷಿಯೊಂದು ಮೂರು ಸುತ್ತು ಹಾಕುತ್ತದೆ. ಇದು ಜಾತ್ರೆಯ ಆರಂಭಕ್ಕೆ ಶುಭ ಸೂಚನೆಯಂತೆ. ಇದರ ನಂತರವೇ ರಥೋತ್ಸವ ಪ್ರಾರಂಭವಾಗುತ್ತದೆ. ಕೊಡಿ ಹಬ್ಬವು ನವವಿವಾಹಿತರಿಗೆ ಬಹಳ ಮುಖ್ಯವಾದುದು. ಈ ಹಬ್ಬದಂದು ನವವಿವಾಹಿತರು ಕೋಟಿ ತೀರ್ಥದಲ್ಲಿ ಮಿಂದು ಕೋಟೇಶ್ವರನ ದರ್ಶನ ಪಡೆದು ಮನೆಗೆ ತೆರಳುವಾಗ ಕಬ್ಬಿನ ಕೊಡಿ ಒಯ್ಯಬೇಕು. ಹೀಗೆ ಮಾಡಿದರೆ ಅವರ ಜೀವನದಲ್ಲಿ ಸಂತಾನ ಪ್ರಾಪ್ತಿಯಾಗಿ ಬಾಳು ಬೆಳಗುತ್ತದೆ ಎಂಬ ನಂಬಿಕೆ ಇಲ್ಲಿ ಅಪಾರವಾದುದು. ಹಾಗೂ ಗಂಡಿಗೆ ಹೆಣ್ಣನ್ನು, ಹೆಣ್ಣಿಗೆ ಗಂಡನ್ನು ತೋರಿಸುವ ಶಾಸ್ತ್ರಗಳು ಹೆಚ್ಚಾಗಿ ಕೊಡಿ ಹಬ್ಬದಂದೇ ಜರುಗುತ್ತದೆ.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಕೊಡಿ ಹಬ್ಬಕ್ಕೆ ಬಪ್ಪರೆಲ್ಲ ಒಂದು ಕಮೆಂಟ್ ಮಾಡಿ ಕಾಂಬ. ಈ ಕೋಟಿಲಿಂಗೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಎಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.